Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ದಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಿನ್ನೆಲೆಯಲ್ಲಿ ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ಸಹಕಾರ ಪ್ಯಾನೆಲ್ ವತಿಯಿಂದ ಅತಿ ಉತ್ಸಾಹದಿಂದ ಇವತ್ತು ಉಮೇದುವಾರಿಕೆ ನಾಮಪತ್ರವನ್ನು ಅನೇಕ ಗಣ್ಯಮಾನ್ಯರು ಮತ್ತು ಅಭ್ಯರ್ಥಿಗಳು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಯುವ ನಾಯಕ ಶ್ರೀ ವಿನಯಗೌಡ ಪಾಟೀಲ್ ಇವರು ಹಾಗೂ ಯಮಕನಮರಡಿ ಮತಕ್ಷೇತ್ರದ MLA ಅಭ್ಯರ್ಥಿಯಾದಂಥ ಬಸವರಾಜ್ ಹುಂದ್ರಿ ಅವರು ಹಾಗೂ ಅಪೆಕ್ಸ್ ಬ್ಯಾಂಕದ ನಾಮನಿರ್ದೇಶಕ ಶ್ರೀ ಗಜಾನನ್ ಕೊಳ್ಳಿಯವರು ಏನೆಲ್ಲ ಹೇಳಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿರಿ. TEJ PRABHU NEWS, Hukkeri. Yes.
Okay madam.
Yes sir. ಆಯ್ತು.
ಸರ್, ನೀವು ಈ ಕಡೆ ನೋಡ್ರಿ. Yes sir. ನಿಲ್ರಿ.
ಸುಮಾರು ಜನ ನಮ್ಗೆ ಏನು ನಮ್ಮ ಕಾರ್ಯಕರ್ತರಾಗ್ಲಿ, ನಿಮ್ಮ ಮುಖಂಡರಾಗ್ಲಿ, ಯಾರು ಇಂಟ್ರೆಸ್ಟೆಡ್ ಅದಾರೋ ಎಲ್ಲ ಇವತ್ತು ಮಾಡ್ಯಾರ. ಇದಾದ ನಂತರ ತಕ್ಷಣ ನಮ್ಮ ಹಿರಿಯರಾದ ಮಾನ್ಯ ಶ್ರೀ AB Patil ಸಾಹೇಬರು, ಆಮೇಲೆ ಮಾನ್ಯ ರಮೇಶ್ ಕತ್ತಿ ಕಾಕ ಅವರು, ಅವರೆಲ್ಲ ಕೂತ್ಕೊಂಡು ಏನು ಫೈನಲ್ ಲಿಸ್ಟ್ ಏನೈತಲ್ಲ ಇನ್ನೊಂದು 2 ದಿವಸದಲ್ಲಿ ಶೀಘ್ರವಾಗಿ ಮಾಡ್ತಾರೆ.
ಸರ್, ಸಂಕೇಶ್ವರ ಭಾಗದಿಂದ ಎಷ್ಟು ನಾಮಿನೇಷನ್ ಆಗುತ್ತೆ?
ಇನ್ನ ಏನ್ ಗೊತ್ತಾಗಿ ನಮ್ಮ ಲೀಡರ್ಸ್ ಅಂತೂ ಯಾರ್ಯಾರು ಇಂಟ್ರೆಸ್ಟೆಡ್ ಅದಾರೋ ಎಲ್ಲರೂ ಮಾಡ್ಯಾರ. ಆಮೇಲೆ ಅದ್ರಾಗೂ ಎಲ್ಲ ವರ್ಕೌಟ್ ಮಾಡ್ಬೇಕಾಗ್ತತಿ. ಅದನ್ನ ಆದ ತಕ್ಷಣ ನಾವು ಒಂದು 2 ದಿವಸದಲ್ಲಿ ನಿರ್ಣಯ ಮಾಡ್ತೀವಿ.
ಸರಿ.
ಅಂದ್ರೆ ಸರ್, ನಿಮ್ಮ ವತಿಯಿಂದ ಟೋಟಲ್ ಎಷ್ಟಾಗಿದಾವೆ ಗೊತ್ತಿಲ್ಲ.
ಒಂದು ಇಲ್ಲ, ಸುಮಾರು ಜನ ಮಾಡ್ಯಾರ ಈಗ ಸದ್ಯ.
ಹಾ.
ಅದೇನ್ ಕೌಂಟ್ ಇಲ್ಲ, ಯಾಕಂದ್ರೆ ಒಂದೊಂದು ಇದಕ್ಕಂತೂ 2 3 ಕಡೆನೂ ಮಾಡ್ಯಾರ ಒಬ್ಬೊಬ್ರೊಬ್ಬರು.
ಹಾ. ಎಸ್.
ಅದಕ್ಕಲ್ಲಿ 2 ದಿವ್ಸನಾಗ ನಾವು ಅದನ್ನ ಎಲ್ಲಾರ್ನು ಯಾರನ್ನ ಹಿಂದ್ ತೆಗಿಬೇಕು, ಯಾವ ಕಾಯ್ಬೇಕು, ಎಲ್ಲಾ ಸಮೀಕರಣ ನೋಡ್ಕೊಳ್ಬೇಕಾಗ್ತತಿ. ಅದಾದ್ಮೇಲೆ ನಿರ್ಣಯ ಮಾಡ್ತೀವಿ. ಎಲ್ಲಾ ಕ್ಯಾಟಗರಿದು ಇವತ್ತು ನಾಮಿನೇಷನ್ ಆಗ್ಯಾವ. ಬಟ್ ಒಂದ ಅಂತ ಕ್ಯಾಂಡಿಡೇಟ್ ಅಲ್ಲ, ಒಂದೊಂದು ಇದ್ರ ಎರಡೆರಡನ್ನು ಆಗ್ಯಾವ. ಒಂದೊಂದು 9 ಜನರಲ್ ಇದ್ರೆ ಮೂರ್ ಮೂರ್ ಸುದಕ್ಕೆ ಒಂದೊಂದ್ ಕಡೆ ಆಗ್ಯಾವ.
ಒಂಬತ್ತು ಅದಾವ. ಆಮೇಲೆ OBC ಒಂದು, ಬ ವರ್ಗ ಒಂದು ಬರುತ್ತೆ, ಒಂದು SC, ಒಂದು ST ಒಂದು, ಟೋಟಲ್ 15 ಬರೋ. ಆಮೇಲೆ ಮಹಿಳಾ ಒಂದು, ಎರಡು ಮಹಿಳಾ, ಸಾರಿ, ಎರಡು ಮಹಿಳಾ ಬರ್ತವೆ. ಕೇಳಿಸ್ಲಿ, ಗೊತ್ತಾಗೇ ಬಿಡ್ತೈತಲ್ಲ. ಯಾಕಂದ್ರೆ ಸುಮಾರಾಗಿ 15 ಪೋಸ್ಟ್ಗೋಸ್ಕರ ನಮ್ಮನ್ನ ಒಂದು ಬಹುಶಃ ಒಂದು 30ರಿಂದ 40 ಜನ ಈಗ ನಮ್ಮ ಕಡೆಯಿಂದ ನಾಮಿನೇಷನ್ ಮಾಡ್ಯಾರ. ಅಂದ್ರೆ ಬಹಳಷ್ಟು ಉತ್ಸುಕರದಾರ. ಹುಕ್ಕೇರಿ ಎಲ್ಲಾರು ಮತದಾರ ಏನಾದಾರ, ಎಲೆಕ್ಟ್ರಿಕ್ ಸೊಸೈಟಿ ಮತದಾರರು ಎಲ್ಲರೂ ಉತ್ಸುಕರದಾರ. ನಮ್ಮ ಪ್ಯಾನೆಲ್ ಖಂಡಿತವಾಗಿ ಜಯ ಸಿಕ್ಕ ಸಿಕ್ಕ. 15 ಭಾಗದಿಂದನೂ ಇಲ್ಲ, ಎಲ್ಲಾ ಭಾಗದಿಂದನೂ ನಾಮಿನೇಷನ್. ಹುಕ್ಕೇರಿ ಸ್ವಾಭಿಮಾನಿ ಪ್ಯಾನೆಲ್ ಅಂತ ಎಲ್ಲ ಹಿರಿಯರು ಕೂಡಿ ನಿರ್ಣಯ ಮಾಡ್ಯಾರ.
ಆತು, ನಾವು ಇಲ್ಲಿ ಪ್ರಚಾರದಲ್ಲಿ ತೊಡಗಿದ್ದೇವೆ. ಮತ್ತು ಸಾಧಾರಣ ಅಂದಾಜು ನೋಡ್ರೆ 15ಕ್ಕೆ 15 ಸೀಟ್ ಅಗದಿ ಫುಲ್ ಲೀಡ್ಲಿ ಆರಿಸಿ ಬರ್ತಾರೋ. ಅಪೋಸಿಟ್ ಡಿಪಾಸಿಟ್ ಕೂಡ ಜಪ್ತ್ ಆಗುವಂಥ ಪರಿಸ್ಥಿತಿ ಐತಿ. ನಾಮಿನೇಷನ್ ಮಾಡಕ್ಕೆ ಜನ ಸಿಕ್ಕಾಪಟ್ಟೆ ಬಂದೈತಿ, ಇನ್ನೂ ಚಾಲೂ ಐತಿ.
ಸರ್, ನಿಮ್ಮ ಹಾಲ್ಮತ್ ಸಮಾಜದಿಂದ ಎರಡು ಜನ ಮಾಡಿದ್ದೀರಿ ಸರ್?
ಇನ್ನ ನಾಳೆ ಮಟನೂ ಐತಿ.
ನಿಮ್ಮ ಹಾಲ್ಮತ್ ಸಮಾಜದಿಂದ ಎರಡು ಜನ ಮಾಡಿದ್ದೀರಿ ಸರ್ ನಾಮಿನೇಷನ್?
ಹಾಲ್ ಮತ್ತು ಸಮಾಜ ಕತ್ತಿ AB Patil panel ಪರವಾಗಿ ನಾವು ಇಬ್ಬರು ನಾಮಿನೇಟ್ ಮಾಡಿದೆವು. ಆಮೇಲೆ ಫುಲ್ ಬೆಂಬಲ ಐತಿ. ಅದು ಪ್ರಚಾರ ಮಾಡೋದ ಅವಶ್ಯಕತೆ ಇಲ್ಲ ಅನ್ನೋ ಹಂಗ ಜನನ ತಮ್ಮ ತಾವ ಒಂದು ಸ್ವಾಭಿಮಾನ್ಲೆ ತಾಲೂಕಾದವ್ರಿಗೆ ಮತ ಹಾಕಬೇಕು ಅನ್ನುವಂಥದ್ದು ನಿರ್ಮಾಣ ಮಾಡ್ತೀವಿ.
ಇರ್ಬೋದು. ಪ್ರತಿ ಗ್ರಾಮದಲ್ಲಿ ಪ್ರತಿಜ್ಞೆ ಮಾಡಿ ನಮ್ಮ ತಾಲೂಕಿನ ಸ್ವಾಭಿಮಾನ ಉಳಿಸ್ಕೋಬೇಕಂತೇಳಿ ನೀವು ಸಾಕಷ್ಟು ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು. ಹೀಗಾಗಿ ಮತ್ತು ನಾವು ಪ್ರಚಾರದಲ್ಲಿ ಈಗಾಗಲೇ ತೊಡ್ಕೊಂಡಿದ್ದೀವಿ. ಎಲ್ಲಿ ಹೋದಲ್ಲೆಲ್ಲ ನಮ್ಮ ಮತದಾರರು, ರೈತಾಪಿ ವರ್ಗದವರು, ತಾಯಂದಿರು ಎಲ್ಲ ನಿಮ್ಗೆ ಏನ್ರ ಪ್ರತಿಯೊಬ್ಬರು ಇವತ್ತಿನ ದಿನ ನಮ್ಮ ತಾಲೂಕಿನ ಅಭ್ಯರ್ಥಿಗಳನ್ನ ಯಾರು ಕೊಡ್ತೀರಿ, ಈಗ ಜಲ್ದಿ ನಮ್ಗೆ ಕೊಡ್ರಿ ಅಂತ ಹೇಳ್ತಾ ಇದ್ರು. ನಾವು 2 ದಿವಸ 2 ದಿವಸ ತಿಳಿಸ್ತು ಅಂತ ಹೇಳ್ಕೊತ ಬಂದಿದ್ವಿ ಇನ್ನೇ ಮಟ್ಟ. ಆದರೆ ಇನ್ನು ಅಭ್ಯರ್ಥಿಗಳಂತೂ ಈಗಾಗಲೇ ನಾಮಿನೇಷನ್ ಮಾಡಿದ್ದೀವಿ. ಇನ್ನು 2 ದಿವಸದಲ್ಲಿ ಅಂತಿಮವಾಗಿ 15 ಅಭ್ಯರ್ಥಿಗಳನ್ನ ನಾವು ಕಣಕ್ಕ ಇಳಿಸ್ತೀವಿ. ಅವ್ರಿಗೆ ನಾವು ಬ್ಯಾನರ್ ಪೇಪರ್ ಕೊಡೋ ಮುಖಾಂತರ ನಮ್ಮ ಏನು ವೋಟ್ ಹಾಕ್ಬೇಕಂತೇಳಿ ಕಾತುರದಿಂದ ಕಾಯುವಂಥ ಜನರಿಗೆ ನಾವು ಈಗಾಗಲೇ ಅಭ್ಯರ್ಥಿಗಳನ್ನ ಕೊಟ್ಟಿದ್ದೀವಿ.